ನೌಕರರು ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ. ನಾವು ಕಳೆದ ಬೆಳಗಾವಿ ಅಧಿವೇಶನದ ವೇಳೆಯಲ್ಲೂ ಕೂಡ ಸರ್ಕಾರದ ಗಮನ ಸೆಳೆಯುವಂತ ಹೋರಾಟವನ್ನ ಮಾಡಿದ್ವಿ. ನಂತರದಲ್ಲಿ ನಮ್ಮ ಬೆಳಗಾವಿ ಹೋರಾಟಕ್ಕೆ ಸರ್ಕಾರದ ಪರವಾಗಿ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಬಂದು ಮನವಿಯನ್ನ ಸ್ವೀಕಾರ ಮಾಡಿದ್ರು. ನೌಕರರ ಬೇಡಿಕೆ ಇಷ್ಟೇ, ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಕ್ಷೇಮಾಭಿವೃದ್ಧಿ ಅಧಿನಿಯಮ ಟೂ ತೌಸಂಡ್ ಫೋರ್ಟೀನ್ ಜಾರಿಗೆ ಬಂದ ನಂತರದಲ್ಲಿ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಪೂರ್ಣ ಪ್ರಮಾಣದ ಸೌಲಭ್ಯಗಳಾದಂತಹ ಪಿಂಚಣಿ, ಗಳಿಕೆ ರಜೆ ನಗದೀಕರಣ, ವಿಮೆ ಸೌಲಭ್ಯ ಅತಿ ಮುಖ್ಯವಾಗಿ ಕೊಡಬೇಕಾಗಿತ್ತು. ಇವತ್ತಿನವರೆಗೂ ಕೊಡ್ಲಿಲ್ಲ. ಕೇವಲ ಸರ್ಕಾರ ನೌಕರರ ಜೊತೆ ಚೆಲ್ಲಾಟ ಆಡ್ತಾ ಇದೆ. ನೌಕರರು ಅಂತ ಅಂದ್ರೆ ಕೇವಲ ಜೀತದ ಆಳುಗಳು ಅನ್ನೋ ಒಂದು ಮನೋಭಾವ ಇವತ್ತು ಸರ್ಕಾರದಲ್ಲಿ ಉಂಟಾಗಿದೆ. ನಾವು ಈ ಬಜೆಟ್ ಅಧಿವೇಶನದ ವೇಳೆ ಕೇಳ್ತಾ ಇರೋದು ಇಷ್ಟ, ನೌಕರರಿಗೆ ನ್ಯಾಯಯುತವಾಗಿ ಬರಬೇಕಾಗಿರ್ತಕ್ಕಂತಹ ಪಿಂಚಣಿ ಸೌಲಭ್ಯ ಹಾಗೂ ಗಳಿಕೆ ರಜೆ ನಗದೀಕರಣ, ವಿಮಾ ಸೌಲಭ್ಯವನ್ನ ಕಡ್ಡಾಯವಾಗಿ ತಾವು ಅನುಷ್ಠಾನಗೊಳಿಸಲೇಬೇಕು. ಇಲ್ಲ ಅಂತ ಅಂದ್ರೆ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ಏನಾಗಿದೆ, ಯಾವಾಗ ಕೇಳಿದ್ರು ಕೂಡ ಅವರು ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ, ಕ್ಯಾಬಿನೆಟ್ ಕಳಿಸ್ತೀವಿ ಅನ್ನೋ ವಿಚಾರ ಹೇಳ್ತಾ ಇದಾರೆ ಬಿಟ್ರೆ ಪ್ರಾಮಾಣಿಕವಾದಂತಹ ಕೆಲಸವನ್ನ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇಲ್ಲ.
ಸರ್, ಇವಾಗ ಇವಾಗ ಸಚಿವ ಸಂಬಂಧಪಟ್ಟ ಸಚಿವರಿಗೆ ಯಾರಿಗೆ ಏನ್ ಕರೆ ಕೊಡ್ತೀರಾ ಸರ್? ಶೀಘ್ರವಾಗಿ ಮಾಡ್ಬೇಕು ಅಂತ ಆಗ್ರಹ ಮಾಡ್ತೀರಾ?
ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಮನವಿ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಕ್ಯಾಬಿನೆಟ್ಗೆ ತರಿಸಿ ಒಂದು ಅನುಮೋದನೆಯನ್ನ ಕೊಡಬೇಕಾಗತ್ತೆ. ಎರಡ್ ಸಾವಿರದ ಹನ್ನೆರಡರ ಶಾಸನ ಅಧಿನಿಯಮ ಏನಿದೆ ಇದು ತಿದ್ದುಪಡಿ ಆಗ್ಬೇಕು. ಈಗಾಗಲೇ ಉಪಧನ ಕಾಯ್ದೆ ತಿದ್ದುಪಡಿ ಆಗಿದೆ. ಮನೆ ಬಾಡಿಗೆ ಜೀವನ ನಿರ್ವಹಣಾ ಭತ್ಯೆ ಎಪ್ಪತ್ತೈದರಿಂದ ತೊಂಬತ್ತು ಪರ್ಸೆಂಟ್ಗೆ ತಿದ್ದುಪಡಿ ಆಗಿದೆ. ಅದೇ ರೀತಿಯಲ್ಲಿ ಈಗ ಏಳನೇ ವೇತನ ಜಾರಿಯಾಗಿದೆ, ಅದನ್ನು ಕೂಡ ಅನ್ಯಾಯ ಮಾಡಿದ್ದಾರೆ. ಹದಿನೇಳು ಪರ್ಸೆಂಟ್ I R ಅನ್ನ ನಮ್ಗೆ ಕೊಡ್ಲೇ ಇಲ್ಲ. ಆ, ಕಳೆದ ಇಪ್ಪತ್ಮೂರು ಏಪ್ರಿಲ್ ಇಂದ ಕೊಡಬೇಕಾಗಿರೋದನ್ನ ಸೆಪ್ಟೆಂಬರ್ ನಮ್ಗೆ ಇಪ್ಪತ್ನಾಲ್ಕರಿಂದ ಜಾರಿ ಮಾಡಿದ್ದಾರೆ. ಪ್ರತಿ ಒಂದ್ರಲ್ಲೂ ಕ್ಷೇಮಾಭಿವೃದ್ಧಿ ನೌಕರರಿಗೆ ತಾರತಮ್ಯ ಆಗ್ತಾ ಇದೆ ಸರ್. ನಾವು ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಅಧಿಕಾರಿಗಳು ಸರ್ಕಾರದ ಮಾನ್ಯ ಸಚಿವರ ಗಮನಕ್ಕೆ ತಂದು, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನ್ಯಾಯ ದೊರಕಿಸ್ಕೊಡ್ಬೇಕು. ನಮ್ಮ ಇವತ್ತು ಹೋರಾಟದ ಮುಂಚೂಣಿಯಲ್ಲಿ ಮಾನ್ಯ ಶ್ರೀ ಸಂಕೇತ್ ಪೂವಯ್ಯನವರು, ಗೌರವಾನ್ವಿತ ವನ್ಯಜೀವಿ ಮಂಡಳಿ ಸದಸ್ಯರು ಕೂಡ ನಮ್ಮ ಹೋರಾಟಕ್ಕೆ ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಮುಂದುವರಿಸ್ತೀವಿ. ಮಾನ್ಯ ಪೊನ್ನಣ್ಣ ಸಾರು ಕೂಡ ಈಗಾಗಲೇ ನಮ್ಗೆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ನಮ್ಮ ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿ ಹತ್ರ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಇವತ್ತು ಪೊನ್ನಣ್ಣ ಸರ್ನ ಭೇಟಿ ಮಾಡುವಂತದ್ದು ಮತ್ತು ಅವರು ವೇದಿಕೆಗೆ ಬರಬೇಕು ಅಂತ ತಮ್ಮಲ್ಲಿ ಮನವಿ. ಸಾವಿರ ನೌಕರರು ಕ್ಷೇಮಾಭಿವೃದ್ಧಿ ಅಧಿನಿಯಮ ನೌಕರರು ಹದಿಮೂರು ಸಾವಿರ ಸಂಖ್ಯೆ ಇದ್ರು. ಈಗಾಗಲೇ ಒಂದು ಏಳು ಸಾವಿರ ಜನ ನಿವೃತ್ತಿ ಹಾಗೂ ನಿಧನದಿಂದ ಖಾಲಿಯಾಗಿದ್ದಾರೆ. ಉಳಿದಿರ್ತಕ್ಕಂತ ಒಂದು ಐದು ಐದೂವರೆ ಸಾವಿರ ನೌಕರರು ಇನ್ನೇನಿನ್ನ ಕೆಲವೇ ವರ್ಷಗಳಲ್ಲಿ, ಒಂದು ನಾಲ್ಕೈದು ವರ್ಷಗಳಲ್ಲಿ ಎಲ್ಲರೂ ನಿವೃತ್ತಿ ಆಗ್ತಾರೆ. ಹಾಗಾಗಿ ಸರ್ಕಾರಕ್ಕೆ ಯಾವುದೇ ಬರ್ಡನ್ ಇಲ್ಲ. ಇವತ್ತು ಎರಡು ಲಕ್ಷ ಎಪ್ಪತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳಿ ಮೊನ್ನೆ ಮುಖ್ಯಮಂತ್ರಿಗಳ ಮೊನ್ನೆ ಸಚಿವ ಸಂಪುಟದಲ್ಲಿ ಮಾತಾಡಿದ್ದಾರೆ. ಆ ಖಾಲಿ ಹುದ್ದೆಗಳ ಜಾಗದಲ್ಲಿ ನಮ್ಮ ಕ್ಷೇಮಾಭಿವೃದ್ಧಿ ನೌಕರರು ಕೆಲಸ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿದೆ. ಏಕೆಂತ ಅಂದ್ರೆ ಯಾವುದೇ ಕೆಲಸವನ್ನ ದೀರ್ಘಕಾಲ ಖಾಲಿ ಹುದ್ದೆ ಬಿಟ್ಟು ಮುಂದುವರ್ಸಕ್ಕಾಗಲ್ಲ. ಹಾಗಾಗಿ ಆ ಖಾಲಿ ಹುದ್ದೆಗಳಲ್ಲಿ ಕೆಲಸ ಮಾಡೋದ್ರಿಂದ ಸರ್ಕಾರಕ್ಕೆ ಕಳೆದ ಹತ್ತು ವರ್ಷಗಳಲ್ಲಿ ಸಾವಿರಾರು ಕೋಟಿ ಉಳಿತಾಯ ಆಗಿದೆ. ಅದನ್ನು ಕೂಡ ಮೊನ್ನೆ ಮುಖ್ಯಮಂತ್ರಿಗಳು ಗಮನಿಸಿ ನಮ್ಮ ನೌಕರಿಗೆ ಕೊಡೋದ್ರಿಂದ ವಾರ್ಷಿಕವಾಗಿ ಒಂದು ನೂರು ಕೋಟಿ ಕೂಡ ಆಗಲ್ಲ. ಇರ್ತಕ್ಕಂಥ ಹೆಚ್ ಆರ್ ಎ ಮನೆ ಬಾಡಿಗೆ ಏನ್ ಜೀವನ ನಿರ್ವಹಣೆ ಭತ್ಯೆ ಇದೆ, ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರೆ ಸರ್ಕಾರಕ್ಕೆ ಏನು ಹೊರೆ ಆಗಲ್ಲ. ಒಂದು ಹತ್ತಿಪ್ಪತ್ತು ಕೋಟಿಗಳಲ್ಲಿ ಅದಾಗತ್ತೆ. ಪಿಂಚಣಿ ಸೌಲಭ್ಯ ಅಂತೂ ಕೊಡ್ಲೇಬೇಕಾಗತ್ತೆ. ನಿವೃತ್ತ ನೌಕರರು ಯಾವುದೇ ಕಾರಣಕ್ಕೂ ನಾವು ಜಾಗ ಖಾಲಿ ಮಾಡಲ್ಲ ಅನ್ನೋ ವಿಚಾರಕ್ಕೆ ತೀರ್ಮಾನಕ್ಕೆ ನಾವು ಈ ಬಜೆಟ್ ಅಧಿವೇಶನದ ಒಳಗಡೆನೆ ನಮ್ಮ ಸಮಸ್ಯೆಯನ್ನ ಚರ್ಚೆಗೆ ತಗೋಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ.